ಕರ್ನಾಟಕ ರಾಜ್ಯ ದೊಂಬಿದಾಸರ ಕ್ಷೇಮಾಭಿವೃದ್ಧಿ ಸಂಘ ಅಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಮಾಡಲಾಯಿತು.
ಕೆಲಸ ಏನು ಬೇಕು ಮಾಡಿ ಆ, ಅನುಕೂಲ ಮಾಡೋ ಜವಾಬ್ದಾರಿ ನಮ್ದಿರ್ತದೆ.
ಬಂಧುಗಳೇ, ನೀವೇನಾದ್ರೂ ನನ್ ಗೆಲ್ಸಿದ್ರೆ ನನ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಒಳ್ಳೆ ಕೆಲಸಗಳು ಮಾಡ್ತೀನಿ ಅಂತ ಹೇಳಕ್ ಬಯಸ್ತೀನಿ ಅಷ್ಟೇ.
ಮೈಸೂರು ಭಾಗಕ್ಕಷ್ಟೇ ಮಾಡೋದು.
ಸಮಸ್ಯೆಗಳಾದ್ರೂ ಖಂಡಿತ ನನ್ನ ಕೈಲಿ ಆದಷ್ಟು. ನೀವು ಈಗ ಹಿಂದೆ ಹೇಳಿದ್ನಲ್ಲ, ತಿಪ್ಪಣ್ಣ ಸರ್ ಇದ್ದಾಗ ನಾನು ಶಿವಮೊಗ್ಗಕ್ಕೆಲ್ಲ ಹೋಗಿ ಬಂದಿದ್ದೀನಿ, ನಾನು ಅಲ್ಲೆಲ್ಲ ಬಂದಿದ್ದೀನಿ. ನಮ್ಗೆ ಹೇಳ್ದೆ ಕೆಂಗಟ್ಟೆಗೆಲ್ಲ ಬಂದ್ರು.
ಸರ್, ಕುಮಾರ್ ಅನ್ನೋ ತುಂಬಾ
ಇದ್ರಲ್ಲಿ ಅಧ್ಯಕ್ಷೆಯಾಗಿ ಆಯ್ಕೆ ಆದ್ರೆ ಎಲ್ಲಿ ಕಷ್ಟ, ನಮ್ಮ ದೊಂಬಿದಾಸ ಬೆಳಿಗ್ಗೆ ಒಬ್ರು ಅಣ್ಣವ್ರು ಹೇಳಿದ್ರು, ಅದಾದ್ರೆ ನಮ್ ಕಣ್ಣಲ್ಲಿ ನೀರ್ ಬರೋವರೆಗೂ ಆಯ್ತು. ಯಾಕೆಂದ್ರೆ ನಮ್ ಕಷ್ಟ ಅಂತ ಹೇಳಿ ಬಂದ್ಮೇಲೆ ನಾವು ಅಲ್ಲಿ ಹೋಗಿ ಸ್ಪಂದಿಸ್ಲಿಲ್ಲ ಅಂದ್ರೆ ಅದು ವ್ಯರ್ಥ. ಅದಕ್ಕಾಗಿ ನಾನ್ ಅಧ್ಯಕ್ಷೆಯಾಗಿ ಆಯ್ಕೆ ಆದ್ರೆ ಎಲ್ಲಿ ಕಷ್ಟ, ನಮ್ ಕಷ್ಟ ಅಂತ ಹೇಳಿ ಎಲ್ಲಿರುತ್ತೋ ಅಲ್ಲಿ ಹೋಗಿ ನಾನು ನನ್ನ ಕೈಲಾಗಿದ್ದಷ್ಟು ನಾನು ಸಹಾಯ ಮಾಡ್ತೀನಿ.
ದಾಸ ಜನಾಂಗದಲ್ಲಿ ಹುಟ್ಟಿ ನಾವು ಬೆಳೆದಿದ್ದಕ್ಕೂ ಜೀವನ ಒಂದು ಕಟ್ಟಬೇಕು ಅನ್ನೋ ಒಂದು ಗುರಿ ಇಟ್ಟುಕೊಂಡು ಸಣ್ಣ ಜೀವನವನ್ನು ಸರಳವಾಗಿ ಸಾಗಿಸ್ಕೊಂಡು ಇಲ್ಲಿ ಗಂಟ ನಾನು ಬಂದಿದ್ದೀನಿ. ಸಾಧ್ಯವಾದಷ್ಟು ನನ್ನ ಕೈಲಾದಷ್ಟು ನಾನು ಈ ಜಾತಿಗೋಸ್ಕರ ದುಡಿಬೇಕು, ಮಾಡಬೇಕು, ಕಟ್ಟಬೇಕು ಅನ್ನೋ ಒಂದು ಗುರಿ ಇಟ್ಟುಕೊಂಡು ಇಲ್ಲಿ ಗಂಟ ಬಂದಿದ್ದೀನಿ. ಬಟ್ ಇನ್ನು ಮುಂದಕ್ಕೂ ನಾನು ನಿಲ್ಲಬೇಕು ಅಂತ ಏನು ಅಪೇಕ್ಷೆ ಇಲ್ಲ. ಬಟ್ ಏನೋ ಎಲ್ಲ ಸೇರಿ ಒಂದು ಅವಕಾಶ ಕೊಡ್ತಾ ಇದ್ದೀರಾ. ಈ ಅವಕಾಶ ಕೊಟ್ರೆ ನಮ್ಮ ಜಾತಿ ಜನಾಂಗದವರು ಎಲ್ಲಿದ್ದಾರೆ, ಈಗ ಹಿಂದೆ ನಾನು ಏನು ಮಾಡಿದ್ದೀನಿ, ಮುಂದೆ ಏನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ವರ್ಷ ಕಾಲ ನಾನು ಸಂಪೂರ್ಣವಾಗಿ ನಿಮ್ ಜೊತೆ ಇದ್ದು ನಿಮ್ಮ ಕಷ್ಟ ಸುಖಗಳು ಭಾಗಿಯಾಗಿ ನಿಮ್ಮ ಏನೇ ತೊಂದರೆ ಬಂದ್ರು ನಾನು ಜವಾಬ್ದಾರಿಯಾಗಿ ಯಾವ ಅಧಿಕಾರಿಗಳಾಗ್ಬೋದು, ಎಂ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಯಾವ ದಿಟ್ಟಲ್ಲಾದ್ರೂ ಬಂದು ಆ ಜಾಗದಲ್ಲಿ ಸ್ಪಾಟ್ ಅಲ್ಲಿ ನಿಂತು ನಾನು ಕೆಲಸ ಮಾಡಕ್ ನಾನು ಬದ್ಧನಾಗಿರ್ತೀನಿ.
ಏನಾಗಿದ್ದೀರಾ ಅಂತ ಹೇಳಿ.
ಸಮಿತಿ ಸದಸ್ಯರಾಗಿದ್ದೀನಿ ಸಾಲದಕ್ಕೆ ಅಲೆಮಾರಿ ಅರೆ ಅಲೆಮಾರಿ ಜನಾಂಗಕ್ಕೆ.
ಅಲೆಮಾರಿ ಹೇಳಿ.
ಆದ್ರೂ ಈಗ ಒಂದು ಫೈಟ್ ಮಾಡಿ ಒಂದು ಜಾಗ ಒಂದು ಪ್ಲಾಟ್ ನ ರೆಡಿ ಮಾಡ್ತಾ ಇದ್ದೀವಿ. ಆ ಇದಕ್ಕೆ ಏನೋ ಎಲ್ಲ ಸೇರಿ ನನಗೆ ಅವಾಗ ಇದೇ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಸಾಧನೆಯನ್ನು ಮಾಡಿದ್ದೀನಿ. ಇನ್ನು ಮಾಡಬೇಕು. ಒಂದೇ ಜಿಲ್ಲೆಯಲ್ಲಿ ಮಾಡೋದಲ್ಲ ಇದು, ಪ್ರತಿ ಒಂದು ರಾ- ಜಿಲ್ಲೆಯಲ್ಲೂ ಪ್ರತಿ ಒಂದು ನಗರದಲ್ಲೂ ಪ್ರತಿ ಒಂದರಲ್ಲೂ ಹೋಗೋದಕ್ಕೆ ಒಂದು ಅವಕಾಶ ಬೇಕು. ಆ ಅವಕಾಶ ಯಾರು ಕೊಡ್ತೀರಾ ಅಂದ್ರೆ ನೀವೆಲ್ಲರೂ ಸೇರಿ ಕೊಡ್ತಿದ್ದೀರಾ. ಈಗ ಆ ಶಕ್ತಿ ನನಗೆ ಕೊಟ್ರೆ ನಾನು ಮುಂದುವರಿಯಕ್ಕೆ ಸಾಧ್ಯವಾಗುತ್ತೇನೆ.
ಅಂತ ಹಾಸನ ಜಿಲ್ಲೆ ಅಧ್ಯಕ್ಷರಾಗಿದ್ದೀನಿ ಅರೆಮಾರಿ ಒಕ್ಕೂಟ ಸಂಘಕ್ಕೆ. ಈಗ ಏನಕ್ಕೆ ನಾನು ಗೌರವ ಇದಾಗಬೇಕು ಅಂತ ಅಧ್ಯಕ್ಷ ಇದಾಗಬೇಕು ಅಂದ್ರೆ ಕಾರ್ಯದರ್ಶಿ ಆಗ್ಬೇಕು ಅಂದ್ರೆ, ನಾವು ಯೂತ್ ಯೂತ್ ಈಗ ಯಾರು ಕಾಣ್ತಾ ಇಲ್ಲ. ಯೂತ್ ಕಂಡ್ರೆ ಮುಂದೆ ಅವರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅಧ್ಯಕ್ಷ ಮತ್ತೆ ನಾವು ಒಂದೆರಡು ಕಣ್ಗಳಿದ್ದಂಗೆ. ಮುಂದೆ ನಾನು ಒಳ್ಳೆ ಕೆಲಸಗಳು ಮಾಡ್ಬೇಕು ಅಂತ ಆಸೆ ಪಡ್ಕೊಂಡಿದ್ದೀನಿ. ಮುಂದೆ ಎಲ್ಲ ಎಲ್ಲ ರಾಜ್ಯದಂತ ಹೋಗಿ ನಾನು ಅಧ್ಯಕ್ಷ ಎಲ್ಲೆಲ್ಲ ಹೋಗ್ತಾರೆ ಅವ್ರ ಜೊತೆ ಹೋಗಿ ನನ್ನ ಕಾರ್ಯಗಳನ್ನು ಮಾಡಿ ಮುಗಿಸ್ತೀನಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಅಂತ
ಸಪೋಸ್ ನಾವೇನೋ ಸೆಲೆಕ್ಟ್ ಆದ್ರೆ ಇದರಲ್ಲಿ ನಮ್ಮ ಅಧ್ಯಕ್ಷರು ಏನು ಹೇಳ್ತಾರೆ ಅದನ್ನ ಪಾಲಿಸ್ಕೊಂಡು ಹೋಗ್ತೀವಿ. ಮತ್ತೆ ಆ, ಜನಗಳಿಗೆ ಗೊತ್ತಿಲ್ಲದಿದ್ದ ವಿಷಯ ನಾವು ಅವ್ರು ಅದನ್ನ ತಿಳ್ಕೊಂಡು ನಾವು ಪಾಲಿಸ್ಕೊಂಡು ಹೋಗ್ತೀವಿ. ಮತ್ತೆ ಅವ್ರು ಎಲ್ಲಿ ಕರೆದ್ರು ನಾವು ತಪ್ಪದಲ್ಲೇ ಇದು ಮಾಡ್ತೀವಿ. ಮತ್ತೆ ತುಮಕೂರಲ್ಲಿ ನಾವು ಮುಂಚೆ ಮುಂಚೆ ಸಂಘಟನೆ ಮಾಡಿದಾಗ ರವಿಕುಮಾರ್ ಸರ್ ನಮ್ಮ ಅಧ್ಯಕ್ಷರಾಗಿದ್ರು. ನಮಗೆಲ್ಲ ಒಳ್ಳೆ ಸೂಚನೆ ಕೊಟ್ಟು ಮತ್ತೆ ಸೈಟ್ ಎಲ್ಲ ಮಾಡಿ ಅದು ಸ್ವಲ್ಪ ಅರ್ಧಕ್ಕೆ ನಿಂತೋಯ್ತು. ಮತ್ತೆ ನಾನು ಅದನ್ನ ಖಾತೆ ಪಹಣಿ ಎಲ್ಲ ಮಾಡಿಸಿ ಮಿನಿಸ್ಟರ್ ಇವರೆಲ್ಲ ಮಾತಾಡಕ್ಕೆ ಒಂದು ಕೌನ್ಸಿಲರ್ ಎಲ್ಲ ಹಿಡಿದು ಮತ್ತೆ ಮಾಡ್ಸಿದ್ದೀನಿ. ಖಾತೆ ಎಲ್ಲ ಆಗಿದೆ, ಈಗ ಸೈಟ್ ಇದೆ. ಅದನ್ನ ಮೇಲೆ ಮೇಲೆ ಏನು ಯಾರು ಯಾರು ಮುಂದೆ ಮುಂದೆ ಬರ್ತಿಲ್ಲ.
ನಾನು ಈಗಾಗಲೇ ಎರಡು ಸಂಘಟನೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇದ್ರ ಬಗ್ಗೆ ನನಗೆ ಬಹಳ ಆಳವಾದಂತ ಒಂದು ಓಡಾಟದ ಅನುಭವ ಇರೋದ್ರಿಂದ, ನಾನು ಯಾವಾಗಲೂ ಬೆಂಗಳೂರಿನಲ್ಲೇ ಗಾಂಧಿನಗರದಲ್ಲೇ ಲಾಯರ್ ಕಚೇರಿನಲ್ಲಿ ಇರೋದ್ರಿಂದ ನನಗೆ ವಿಧಾನಸೌಧ ಮತ್ತೆ ವಿಕಾಸಸೌಧ ಮತ್ತೆ ಸರ್ಕಾರಿ ಕಚೇರಿಗಳಿಗೆ ನಿತ್ಯ ಪ್ರತಿನಿತ್ಯ ಕೂಡ ನಾನು, ಯಾಕೆಂದ್ರೆ ಆ ಭಾಗದಲ್ಲೇ ಇರ್ತೀನಿ, high court, city civil court, Lokayukta court ಆ ಭಾಗದಲ್ಲೇ ಇರೋದ್ರಿಂದ, ಹೆಡ್ ಕ್ವಾರ್ಟರ್ ಬೆಂಗಳೂರಿನಲ್ಲೇ ಇರೋದ್ರಿಂದ, ಜೊತೆಗೆ ನನ್ನ ಮಹಾಸಭದ ಕೆಲಸ ಮಾಡೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗಾಗಿ ನನಗೆ ಈ ಹುದ್ದೆ ಸಿಕ್ಕಿದ್ರೆ ಸ್ವಲ್ಪ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಅನ್ನ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಮತ್ತೆ ಈ ಸಮುದಾಯಕ್ಕೆ ಏನಾದರೂ ಒಂದು ಒಳಿತನ್ನ ಮಾಡ್ಬೋದು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ.
ನಮ್ಮ ಕರ್ನಾಟಕ ರಾಜ್ಯ ದೊಂಬಿದಾಸರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಚುನಾವಣೆ ನಮ್ಮ ಈ ಒಂದು ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ಒಂದು ಕಚೇರಿಯಲ್ಲಿ ನಡೆದದ್ದು ನನಗೆ ಬಹಳ ಖುಷಿ ತರತಕ್ಕಂಥ ವಿಚಾರ. ಬಹಳ ಮುಖ್ಯವಾಗಿ ನಮ್ಮ ಎಲ್ಲರ ಹಿರಿಯರು ಯುವಕರಿಗೆ ಯುವಕರನ್ನ ನಾಚುವ ರೀತಿಯಲ್ಲಿ ಪ್ರತಿ ಬಾರಿಯೂ ಕೂಡ ಒಂದು ಫೋನ್ ಮಾಡಿದಾಗ ಆ ಸಭೆಗೆ ಬಂದು ನಮಗೆ ಮಾರ್ಗದರ್ಶನ ಮಾಡು ಮಾಡುವಂತಹ ನಮ್ಮ ಅಲೆಮಾರಿ ಮತ್ತು ಅರೆ ಜನಾಂಗಗಳ ಒಕ್ಕೂಟದ ರಾಜ್ಯ ಗೌರವ ಸಲಹೆಗಾರಾಗಿರ್ತಕ್ಕಂಥ ಗೌರವಾನ್ವಿತ ನಮ್ಮ ಬಿ ಎನ್ ನಾರಾಯಣ ಸ್ವಾಮಿ ಅವರು ಆಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಎಂ ಬೆಂಗಳೂರು ಅವರಿದ್ದಾರೆ. ಅದೇ ಅದೇ ರೀತಿ ನಮ್ಮ ರಾಮನಗರದ ರಂಗನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಇವತ್ತು ಬಹಳ ವಿಶೇಷವಾಗಿ ನಾನು ಆಗದಿಂದ ಅಲ್ಲಿ ಗಮನಿಸ್ತಾ ಇದ್ದೇನೆ, ಬಹಳ ವಿಶೇಷವಾಗಿ ಇವತ್ತು ಚುನಾವಣೆ ನಡೆದಿದೆ. ಹಿರಿಯರಾದ ಮಾಗಡಿ ಮಾರಪ್ಪರವರು ಕೂಡ ಉಪಸ್ಥಿತಿ ಇದೆ. ಆ ನಮ್ಮ ಖ್ಯಾತ ವಕೀಲರಾದಂತಹ ಕಡೂರು ನಾಗರಾಜ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ನಮ್ಮ ಮೈ ಅಲೆಮಾರಿ ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ಮೈಸೂರು ತುಮಕೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಇಂದಿರಮ್ಮನ ಸಮಾಜ ಸೇವಕಿ ಬಹಳ ರೀತಿಯಲ್ಲಿ ಕೆಲಸವನ್ನು ಮಾಡತಕ್ಕಂತ ಇಂದಿರಮ್ಮನವರಿದ್ದಾರೆ. ಹಿರಿಯರಾದ ಹರೀಶ್ ಮೂರ್ತಿ ಅವರಿದ್ದಾರೆ.
ಅಭ್ಯರ್ಥಿ ಹೆಸರು ಬರೀಲಿಲ್ಲ, ಅವರೇ ಹೆಸರು ಬರೆದ್ಬಿಟ್ಟು ಹಾಕವ್ರು. ಒಂದು ಮತ ಅಸಿಂಧು ಆಗಿದೆ. ಇನ್ನು ಮೂವತ್ಮೂರು ಮತಗಳು ಚಲಾವಣೆಯಲ್ಲಿದೆ. ಅದರಲ್ಲಿ ಅಧ್ಯಕ್ಷ ಸ್ಥಾನ ಮೊದಲು ಮೂವತ್ತ್ ಮೂರು ಮತಗಳಲ್ಲಿ ವೈ ಕುಮಾರ್ ಅನ್ನೋರು ಇಪ್ಪತ್ತೊಂದು ಮತಗಳನ್ನು ಪಡೆದು ಜಯಶಾಲಿಯಾಗಿದ್ದಾರೆ.
ಅದರ ಪ್ರತಿಸ್ಪರ್ಧಿ
ನೀವು ಕೊಟ್ಟಿರೋ ಟಾಕಿಗೆ ಅಲ್ಲಿ ಏನ್ ಮಾತ್ರ ಬರಲ್ಲ.
ಏಳು ಮತಗಳನ್ನು ಪಡ್ಕೊಂಡು ಮಾಗಡಿ ಮಾರಪ್ಪ ಅವರು ಪ್ರತಿಸ್ಪರ್ಧಿ ಆಗಿದ್ದಾರೆ. ಗಂಗಾಧರ್ ಎನ್ ಎಸ್ ಹದಿನಾರು ಮತಗಳನ್ನು ಪಡ್ಕೊಂಡು ಜಯಶಾಲಿ ಆಗಿದ್ದಾರೆ. ಅದರ ಪ್ರತಿಸ್ಪರ್ಧಿಯಾಗಿ ಕೇವಲ ಮೂರು ಮತಗಳಿಂದ ಕಡಿಮೆಯಾಗಿ ನಾಗರಾಜ್ ಎಚ್ ಅವರು ಹದಿಮೂರು ಮತಗಳನ್ನು ಪಡ್ಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯ ದೊಂಬಿದಾಸರ ಕ್ಷೇಮಾಭಿವೃದ್ಧಿ ಸಂಘದ ಅಧಿಕೃತ ಅಭ್ಯರ್ಥಿ ಗೆದ್ದಿರ್ತಕ್ಕಂಥವರು ವೈ ಕುಮಾರ್ ಅವರು ಅಧ್ಯಕ್ಷರಾಗಿ ತಮ್ಮೆಲ್ಲರ ಮುಖಾಂತರ ಆಯ್ಕೆ ಮಾಡಲಾಗಿದೆ.
ಅವ್ರು ಫಸ್ಟಿಗೆ ಅಡ್ರೆಸ್ ಹೇಳೋದು ನಾವು ಮೈಸೂರು ಅಂತ.
ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಹದಿನಾರು ಮತಗಳನ್ನು ಪಡ್ಕೊಂಡು ಗಂಗಾಧರ್ ಎನ್ ಎಸ್ ಅವರು ಜಯಶಾಲಿಯಾಗಿದ್ದಾರೆ. ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಈ ಕರ್ನಾಟಕ ರಾಜ್ಯ ದೊಂಬಿದಾಸರ ಕ್ಷೇಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ನಾಲ್ಕು ಪದಾಧಿಕಾರಿಗಳನ್ನ ಇವರಿಬ್ರು ಉಳಿದ ಎಲ್ಲ ಮುಖಂಡರನ್ನ ಚರ್ಚಿಸಿ ಈ ಬೇರೆ ಪದಾಧಿಕಾರಿಗಳನ್ನ ತಾವೆಲ್ಲ ಸ್ವಲ್ಪ ಸಲಹೆ ಸೂಚನೆಗಳನ್ನ ಕೊಟ್ಟು, ಕುಮಾರ್ ಆಗಿರ್ಬೋದು, ನಾಗರಾಜು ಆಗಿರ್ಬೋದು, ಮಂಜು ಆಗಿರ್ಬೋದು, ಒಂದು ಇಪ್ಪತ್ತೇಳು ಜನಗಳ ಪದಾಧಿಕಾರಿಗಳ ಪಟ್ಟಿಯನ್ನು ರಚನೆ ಮಾಡಿ ಇನ್ನು ಮುಂದಕ್ಕೆ ಏನು ಲೆಕ್ಕಪತ್ರ ಲೆಟೆಡ್ ಆಗಿರಲಿ ಇವರ ಹೆಸರಿನಲ್ಲಿ ಇರ್ತಕ್ಕಂಥದ್ದು, ಇದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ಅವರಿಗೆ ಪ್ರೋತ್ಸಾಹಿಸುತ್ತಾ ಒಂದು ವರ್ಷಗಳ ಕಾಲ ನಮ್ಗೆ ಅವಕಾಶವನ್ನ ಕೊಡ್ತಕ್ಕಂಥ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.